ಡಾಕ್ಟರ್ ಪರಮೇಶ್ ಸರ್ ಅವರೇ, ನಮ್ಮ ಬಾವಿಕಟ್ಟೆ ಮಂಜಣ್ಣವರೇ, ಜ್ಯೋತಿ ಗಣೇಶ್ ಅವರೇ, ಬಂದಿರುವಂಥ ಎಲ್ಲ ತಾಯಂದಿರೇ, ಆತ್ಮೀಯರೇ, ಸುಮಾರು ಮೂವತ್ತ ಮೂರು ವರ್ಷಗಳಿಂದ, ಮೂವತ್ಮೂರ ಮೂವತ್ತೆರಡು, ಇದು ಮೂವತ್ನಾಲ್ಕು, ಮೂವತ್ಮೂರು ವರ್ಷಗಳಿಂದ ನಾವು ಈ ದಸರಾ ಒಂದು ವಿಜೃಂಭಣೆಯಿಂದ ನಗರದಲ್ಲಿ ಆಚರಣೆ ಮಾಡ್ತಿದ್ದೋ.
ಈಗ ಮೂವತ್ತ್ನಾಲ್ಕನೇದಣ್ಣ.
ಬಹಳ ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡ್ತಿದ್ದೋ. ಹೋದ್ಸಲಿ ಏನೋ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಸ್ವಲ್ಪ ಗೊಂದಲಗಳವ್ರಿಗೆ, ಅಂದ್ರೆ ಅವ್ರು ಯಾವಾಗಲೂ ನಮ್ಮ ವಿರುದ್ಧನೇ ಕೆಲಸ ಮಾಡೋದು. ಆದ್ರೆ ನನಗೆ ಗೊತ್ತಿರೋ ಥರ ಜಿಲ್ಲಾ ಉಸ್ತುವಾರಿ ಸಚಿವರು ಎರಡು ಮೂರು ಕಡೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಿರುವಂಥ ಜನ ಬಂದು ಹೇಳಿದ್ದು, ಇದು ಒಂದು ಜಾತಿಗೆ ಸೀಮಿತವಾಗಿ ದಸರಾ ನಡೆಯುತ್ತೆ ಅಂತ ಹೇಳಿ. ನಾನು ಪರಮೇಶ್ ಸಾಹೇಬ್ರಿಗೆ ಹೇಳೋದಿಷ್ಟೇ, ನಾವು ಯಾವಾಗಲೂ ತುಮಕೂರು ನಗರದವರು ಎಲ್ಲ ಸಮಾಜದವ್ರನ್ನ ಒಂದುಗೂಡಿಸಿ ದಸರಾ ಸಮಿತಿ ಮಾಡ್ತಿದ್ದೋ. ಇವ್ರಿಗೆ ನೀವೇ ಇದನ್ನ ಇದನ್ನ ರಾಜಕಾರಣ ಗೊಳಿಸಿದವ್ರು ನೀವು. ನಾನು ಬಹಳ ಸ್ಪಷ್ಟವಾಗಿ ಅವ್ರಿಗೆ ವಿನಂತಿ ಮಾಡ್ದೋ, ಈ ದಸರಾ ಸಮಿತಿಯವರೇ ದಸರಾ ಮಾಡ್ತಾರೆ, ಅಧಿಕಾರಿಗಳು ಇವ್ರ ಜೊತೆ ಸೇರ್ ಮಾಡ್ಲಿ ಅಂತ ಹೇಳ್ದು. ಅವ್ರಿಗೆ ಈಡನ್ ಅಜೆಂಡಾ ಬೇರೆ ಇತ್ತು ಅಂತ ಅನ್ಸುತ್ತೆ. ನಾನು ರಾಜಕೀಯ ಮಾತಾಡಲ್ಲ, ಚಾಮುಂಡೇಶ್ವರಿ ನೋಡ್ಕೊಳ್ಳಿ ಯಾವುದು ಸತ್ಯ ಯಾವುದು ಅಸತ್ಯ ಅನ್ನೋದು. ಆ.